ಹಾಯ್ ನನ್ನ ಸ್ನೇಹಿತರೆ, ಎಲ್ಲರಿಗೂ ಸ್ವಾಗತ. ಇವತ್ತು ಅಮ್ಮನ ಸ್ಪೆಷಲ್ ಏನಂದರೆ ಎರಿಯಪ್ಪ. ಅಮ್ಮ ಈಗ ಎರಿಯಪ್ಪ ಮಾಡ್ತಾ ಇದ್ದಾರೆ. ಎಣ್ಣೆ ಒಳ್ಳೆ ಬಿಸಿಯಾಗಿದೆ. ಸುಮಾರು ದಿವಸ ಆಯಿತು ನಾವು ಹೊರಗೆ ಅಡುಗೆ ಮಾಡದೆ, ಅಂದರೆ ಸಂಜೆ ತಿಂಡಿ ಮಾಡದೆ. ಏನಂದರೆ ನಮ್ಮದು ಹೊರಗಿನ ಸ್ಟವ್ ಹಾಳಾಗಿತ್ತು. ಹಾಗೆ ಅದು ಇವತ್ತು ರಿಪೇರಿಯಾಗಿ ಬಂತು. ಹಾಗೆ ಅಮ್ಮ ಈಗ ಎರಿಯಪ್ಪ ಮಾಡ್ತಾ ಇದ್ದಾರೆ. ಅಮ್ಮನಿಗಂದರೆ ನಿಂತು ಮಾಡಲಿಕ್ಕೆ ಅಮ್ಮನಿಗೆ ಕಾಲಿಗೆ ಹುಷಾರಿಲ್ಲ. ಹಾಗೆ ಅಮ್ಮನಿಗೆ ಕೂತು ಅಡುಗೆ ಮಾಡೋದಂದರೆ ತುಂಬ ಇಷ್ಟ. ಅಂದರೆ ನೋವಿದ್ದಿದ್ದರಿಂದ ಹಾಗೆ. ಹಾಗೆ ಈಗ ಅಮ್ಮ ಎರಿಯಪ್ಪ ಮಾಡ್ತಾ ಇದ್ದಾರೆ. ಅಮ್ಮನ ಹತ್ರ ಸೊಳ್ಳುತ್ತಾ ಇದ್ದೆ, ಮಾತಾಡ್ತಾ ಇದ್ದೆವು. ಮತ್ತು ಹೀಗೆ ಕೆಲವು ವಿಷಯಗಳೆಲ್ಲ. ಅಮ್ಮ ಹೇಗೆ ಎರಿಯಪ್ಪ ಮಾಡ್ತಾರಲ್ಲ, ಮತ್ತು ನನಗೆ ಕುಸಾಲು. ನನಗೆ ಹಾಗೇನಿಲ್ಲ, ಸ್ಟಿಚಿಂಗ್ ಮಾಡ್ತಾ ಇದ್ದೆ ನಾನು. ಸ್ಟಿಚಿಂಗ್ ಮಾಡೋ ಎಡೆಯಲ್ಲಿ ಬಂದದ್ದು ಹಾಗೆ. ಹಾಗೆ ಅಮ್ಮ ಈಗ ಎರಿಯಪ್ಪ ಮಾಡ್ತಾ ಇದ್ದಾರೆ. ಒಳ್ಳೆ ಸುಡ ಸುಡ ಎರಿಯಪ್ಪ. ಅದು ಹೇಗಂದರೆ, ಮತ್ತು ಒಂದು ಗ್ಲಾಸು ಕುಚ್ಚಿಲಕ್ಕಿ, ಒಂದು ಗ್ಲಾಸು ಬೆಳ್ತಿಗೆ ಅಕ್ಕಿ, ಆಮೇಲೆ ಒಂದು ಕೈ ಒಂದು ಹಿಡಿಯಷ್ಟು ಉದ್ದಿನ ಬೇಳೆ ಇಷ್ಟು ಹಾಕಿ, ಮತ್ತು ಕಾಯಿ ಹಾಲಲ್ಲಿ ಅರ್ದು, ಸ್ವಲ್ಪ ಸಣ್ಣಗೆ ಅರಿಬೇಕು ಮಾತ್ರ, ಅರ್ದು ಆಮೇಲೆ ಅದಕ್ಕೆ ಅಂದರೆ ಅದು ಅದರ ಒಂದು ಪಾಕ ಹೇಗೆ ಅಂದರೆ, ನಾವು ಸಾಧಾರಣ ಒಂದು ಇಡ್ಲಿಯ ಆ ಒಂದು ಪಾಕ, ಹೆಚ್ಚು ನೀರು ಅಲ್ಲ, ಹೆಚ್ಚು ದಪ್ಪ ಸಹ ಅಲ್ಲ. ಮತ್ತು ಅದಕ್ಕೆ ಏಲಕ್ಕಿ ಇಷ್ಟೇ ಅಲ್ಲಮ್ಮ, ಬೇರೆ ಇಷ್ಟು ಹಾಕಿ. ನನಗೆ ಏರಿಯಪ್ಪದು ಸತ್ಯ ಹೇಳಿದ್ರೆ ನನಗೆ ಏರಿಯಪ್ಪದು ನನಗೆ ಗೊತ್ತಿಲ್ಲ, ಅಮ್ಮ ಮಾತ್ರ ಇದು ಸ್ಪೆಷಲಿಸ್ಟ್. ಮತ್ತು ಇಷ್ಟು ಹಾಕಿ ಚಂದ ಬೆಲ್ಲ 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 ಹಾಕಬೇಕಲ್ಲಮ್ಮ, ಸಿಹಿಗೆ ತಕ್ಕಷ್ಟು ಬೆಲ್ಲ ಬೆಲ್ಲ ಹಾಕಿ ಚಂದ ಅರ್ದು ತೆಗೆದು ಮತ್ತು ಬಿಸಿ ಎಣ್ಣೆಗೆ ಹೊಯ್ದ್ರಾಯಿತು. ಇಷ್ಟೇ ಈಗ ಎರಿಯಪ್ಪದ ಪಾಕ. ದೊಡ್ಡ ಹೇಳುವಷ್ಟೇನು ಇದೊಂದಲ್ಲ, ಆದರೆ ನನಗೆ ಸ್ವಲ್ಪ ಕಷ್ಟನೇ ಆಗೋದು. ಆ ಎಣ್ಣೆಗೆ ಅದನ್ನು ಹೊಯ್ಯುವುದಂದರೆ ನನಗೆ ಒಂಥರ ಹೆದರಿಕೆ ಆಗೋದು. ಅದು ಎಣ್ಣೆ ಕುಡಿಬೋದಾ, ಆ ಥರ ಎಲ್ಲ ಬರ್ಬೋದಾ ಹೇಳಿ ನನಗೆ ಹೆದರಿಕೆ ಆಗೋದು. ಅದು ಅಮ್ಮ ಬಂದರೆ ಮಾತ್ರ ಇಲ್ಲಿ ಏರಿಯಪ್ಪ, ಇಲ್ಲದಿದ್ರೆ ಏರಿಯಪ್ಪ ಇಲ್ಲ. ಇದು ಅಂದರೆ ಅವನಿಗೆ ಎರಿಯಪ್ಪ ಇಷ್ಟ ಇಲ್ಲ. ಅವನು ನಂದುಗೆ ಮತ್ತೆ ಎರಿಯಪ್ಪ ದೊಡ್ಡ ಇಷ್ಟ ಇಲ್ಲ. ಅವ ಈಗ ರಾತ್ರಿ ಊಟ ಮಾಡ್ತಾ ಇದ್ದಾನೆ. ಮತ್ತೆ ಇದು ಎರಿಯಪ್ಪದ ಕಾಯಿ ಕಾಯಿ ಸ್ವಲ್ಪ ಬಾಕಿ ಉಂಟು. ಮತ್ತೆ ಎಂತ ಮಗನಿಗೆ ಮೊಟ್ಟೆ, ಅವ ಮೊಟ್ಟೆ ಬೇಯಿಸ್ತಾ ಇದ್ದಾನೆ. ಮೊಟ್ಟೆ ಎಂತೋ ಮಾಡ್ತಾ ಇದ್ದಾರೆ ಅಲ್ಲಿ. ಇದು ಮಧ್ಯಾಹ್ನದು ಟೊಮೆಟೊ ಸಾರಲ್ಲಿ ಸ್ವಲ್ಪ, ಅಂದರೆ ಸಾರೆಲ್ಲ ಬೇಡ ಅವನಿಗೆ, ಅದ್ರದ್ದು ಪಿಂಡಿ ಹಾಕಿ ತಿಂತಾ ಇದ್ದಾನೆ. ಇಲ್ಲಿ ಹಲಸಂಡೆ ಪಲ್ಯ ಎಲ್ಲ ಉಂಟು, ಅದೆಲ್ಲ ಬೇಡ ಅವನಿಗೆ. ಈಗ ಅದೆಲ್ಲ ಮತ್ತೆ ಅದೆಲ್ಲ ಮಾಡ್ತಾ ಇದ್ದಾನೆ ಅವನು. ಅವನಿಗೆ ಚಹಾ ಮಾಡಿ ಕೊಡಬೇಕಿನ್ನು. ಮತ್ತು ಹಾಲು ಬಿಸಿ ಆಗ್ತಾ ಉಂಟು, ಹಾಲಿಟ್ಟಿದೆ, ಹಾಲು ಬಿಸಿ ಆಗ್ತಾ ಉಂಟು. ಆಗ ಅವ ಮೊಟ್ಟೆ ಬೇಯಿಸ್ತಾ ಇದ್ದಾನೆ ಈಗ. ವೇಂಡ ಮೋನೆ ಏರಿಯಪ್ಪ, ವೇಂಡ ಮೋನೆ ಮೋನೆ. ಓ, ಪಲ್ಯ ಹಾಕ್ತಾ ಇದೆಯಾ ಮೋನೆ? ಈಗ ಪಲ್ಯ ಸೇರ್ತದೆ ನಿನಗೆ. ಅಲ್ಲಿ ಮೀನು ಪದಾರ್ಥ ಸಹ ಉಂಟು ಮೋನೆ. ಬೇಡ ನಿನಗೆ ಮೀನು ಪದಾರ್ಥ? ವೇಂಡ ಮೋನೆ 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 ಮೋನೆ.
ಇದರ ಪಾಕ ಹೇಗೆ ಗೊತ್ತುಂಟಾ? ಈ ಥರ ನೀರು ಅಲ್ಲ, ದಪ್ಪವೂ ಅಲ್ಲ, ಈ ಥರ ಹೇಳಿ ಹೀಗೆ ಬೀಳಬೇಕು.
ನಂದು ಟಿವಿ ನೋಡ್ತಾ ಊಟ ಮಾಡ್ತಾ ಇದ್ದಾನೆ. ಎರಿಯಪ್ಪದ ಫೇವ್ರೆಟ್ ಜನ ಬರ್ತಾ ಇದ್ದಾರೆ. ಇವರಿಗೆ ತುಂಬ ಇಷ್ಟ ಎರಿಯಪ್ಪ ಆಡಿದರೆ. ನನಗೆಲ್ಲ ದೊಡ್ಡ ಇಷ್ಟೊಂದು ಇಲ್ಲ. ನಾನೊಂದು ಬ್ಲೌಸ್ ಡಿಸೈನ್ ಮಾಡ್ತಾ ಇದ್ದೇನೆ. ಇದೊಂದು ಸ್ಲೀವ್, ಇದು ವರ್ಕ್ ಈಗ ಅರ್ಧದಲ್ಲಿ ಉಂಟು. ಒಂದು ಸ್ಲೀವ್ ಫುಲ್ ಆಗಿದೆ ನೋಡಿ. ಈ ಥರ ಬರ್ತದೆ ಡಿಸೈನ್. ತುಂಬ ಚಂದ ಉಂಟು ಡಿಸೈನ್ ಇದು. ಇದು ಬ್ರೈಡಲ್ ಡಿಸೈನ್ ಇದು. ನಾನು ಸ್ವಲ್ಪ ಸಂಜೆ ಸ್ವಲ್ಪ ವಾಕಿಂಗ್ ಎಲ್ಲ ಮಾಡ್ತೇನೆ. ವಾಕಿಂಗ್ ಮಾಡ್ತಾ ಇದ್ದೇನೆ ಅಂಗಳದಲ್ಲೇ ಈಗ. ಹಾಗೆ ಈಗ ಮೂರು ಎರಿಯಪ್ಪ ರೆಡಿ ಆಯಿತು. ಅಜ್ಜು ಎರಿಯಪ್ಪ ತಿಂತಾ ಇದ್ದಾನೆ. ಒಳ್ಳೆ ಸ್ಮೂತಿ ಸ್ಮೂತಿ ಎರಿಯಪ್ಪ. ಹಾಗೆ ಎರಿಯಪ್ಪ ರೆಡಿ ಆಯಿತು. ಒಳ್ಳೆ ಸ್ಮೂತಿ ಸ್ಮೂತಿ ಎರಿಯಪ್ಪ. ನಾನೀಗ ಅದು ಟೇಸ್ಟ್ ನೋಡುವ. ಸೂಪರ್ ಇದೆಯಪ್ಪ. ಹೆಚ್ಚು ಸಿಹಿ ಎಲ್ಲ ಇಲ್ಲ, ಲೈಟ್ ಸಿಹಿ ಇರೋದು ಅದು. ತುಂಬ ಸೂಪರಾಗಿದೆ. ಒಳ್ಳೆಯಾಗಿದೆ, ಒಳ್ಳೆಯಾಗಿದೆಮ್ಮ.
ಏಲಕ್ಕಿ ಘಮ ಘಮ ಬರೋದಿಲ್ಲ.
ಘಮ ಘಮ ಉಂಟು ಏಲಕ್ಕಿ. ಏಲಕ್ಕಿ ಪೌಡ್ರ್ ಮಾಡಿ ಹಾಕಿದ್ದು. ಸೂಪರ್. ಇವತ್ತಿನ ಈ ಸಂಜೆ ವಿಡಿಯೋ ಇಷ್ಟೇ ಇರೋದು. ಬಾಯ್ ಬಾಯ್.